ಸರ್ಕಾರದ ವಿರುದ್ಧ
ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಡಿ ಅಂತ, ತಪ್ಪು ಮಾಡದವ್ರಿಗೆ ಏನು ಶಿಕ್ಷೆ ಕೊಡಬೇಡಿ ಅಂತ.
ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ.
ಕಾರ್ಯಕರ್ತರು ಯಾರ್ಯಾರೇ ಆಗ್ಲಪ್ಪ, ಅದು ತಪ್ಪು ಮಾಡದವರಿಗೆ ಶಿಕ್ಷೆ ಕೊಡಬೇಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರಾ? ಆ ನೀನು ಅದು ಕೇಳೋದೇ ಇಲ್ಲ ಅಲ್ಲಿ. What is your intention? ಇದನ್ನ ಕೇಳ, ಅಲ್ಲೂ ಕೆಳಗಡೆನೂ ಕೇಳದೆ ನೀನು, ಇಲ್ಲೂ ಕೇಳ್ತಾ ಇದೀಯ. ಅದು ಕೇಳದೆ ಅವ್ರಿಗೆ, ತಪ್ಪು ಮಾಡಿದವ್ರಿಗೆ ಇನ್ಮೇಲೆ ಶಿಕ್ಷೆ ಕೊಡಬಾರ್ದು ಯಾರಿಗೂ ಅಂತ ಚಳುವಳಿ ಮಾಡ್ತಾರ, ಪ್ರತಿಭಟನೆ ಮಾಡ್ತಾರ? ಆ
ಈ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ.
ಸುಮ್ಮನೆ ಏನೋ ಕೇಳ್ತೀರಿ ನೀವು. ಅವ್ರು ಹೇಳಿದ್ರು ನೀವು ಮಾಡ್ ಕೇಳ್ತೀರಿ. ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾರೆ.
ಇಲ್ಲ ಸರ್, ನೀವು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ರಲ್ಲ ಸರ್, ಪತ್ರಿಕಾ ಪ್ರಕಟಣೆ ಬಂದಿತ್ತಲ್ಲ ಸರ್ ನಿಮ್ಮಿಂದ,
ಆ ಏನಂತ?
ಈ ತರ ಇವರು ಹೋರಾಟ ಮಾಡ್ತಾರೋದಕ್ಕೆ ಖಂಡನೆ ಮಾಡಿ.
ಅಯ್ಯೋ ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ಸಿ, ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೇ. ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ? ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ.
ಸರ್, ನಿಮ್ಮದೇ ಪಕ್ಷದವ್ರು ಕೆಲವರು ಹೇಳ್ತಾ ಇರೋದು ಗೋಧ್ರಾ ದುರಂತದ ರೀತಿಯಲ್ಲಿ ಮತ್ತೊಮ್ಮೆ ಆ ರೀತಿ ಪ್ರಕರಣಗಳು ನಡೀಬಹುದು ಅನ್ನುವಂತ ಅನುಮಾನವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಏನ
ಗೋಧ್ರಾ ದುರಂತ ಆಯ್ತಲ್ಲ, ಅದೇ ರೀತಿ ಈ ಸಂದರ್ಭದಲ್ಲೂ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯಿಂದ ಆಗ್ಬೋದು ಅನ್ನುವಂತ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ನಿಮ್ಮ ಪಕ್ಷದ.
ಯಾರು ಅನುಮಾನಗಳು ತಾನೆ, ಅನುಮಾನಗಳಿಗೆಲ್ಲ ಉತ್ತರ ಕೊಡಲ್ಲ.
Sir B K Hariprasad sir B K Hariprasad ಹೇಳಿರೋದು.
ಅನುಮಾನಗಳಿಗೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ. ಊಹೆಗಳಿಗೆ, ಅನುಮಾನಗಳಿಗೆ ಉತ್ತರ ಇಲ್ಲ.
ಬಿಜೆಪಿ ಲೋಕಸಭಾ ಚುನಾವಣೆ ಕಾರಣಕ್ಕೋಸ್ಕರ ಇಂಥವನ್ನೆಲ್ಲ ಬಳಸ್ಕೊಳ್ಳೋಕೆ ಹೊರಟಿದ್ದಾರೆ ಅಂತ ಸರ್.
ಅವನ ಮೇಲೆ ಆ ಮತ್ತೆ ಅಂತ್ಯವನ್ ಮೇ ಅಂತ್ಯವನ್ ಪರವಾಗಿ ಪ್ರತಿಭಟನೆ ಮಾಡಿದ್ರೆ ಆ ಹೇಳಿ, ನೀವೇ ಹೇಳಿ.
ಸರ್, ನಿಮ್ಗಿನ್ನೂ ಆಹ್ವಾನ ಬ- ಕೊಟ್ಟಿಲ್ವಾ ಸರ್?
ಆ ಸುಮ್ಮನೆ ಕೇಳಬಾರ್ದೆಲ್ಲ ಕೇಳ್ತೀರಪ್ಪ ನೀವು. ಹಾ
Next meeting.
ಏ ಆಯ್ತು ನಡ್ರಿ ಈಗ ಪ್ಲೀಸ್.
ಪ್ರಭಾಕರ್ ಸರ್, ನಾನು
ಎಲ್ಲಿಗೆ ಹೋಗ್ತಾ ಇದ್ದೀರಿ? ನಾನು ಡಿ ಕೆ ಶಿವಕುಮಾರ್ ಇಬ್ಬರು ಕರೆದವರೇ, ನಾಳೆ ಮೀಟಿಂಗ್ ಇದೆ. ಬಹುಶಃ ಮೋಸ್ಟ್ ಲೈಕ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬಗ್ಗೆ ಮಾತಾಡ್ಬೋದು ಅಂತ ಅನ್ಸುತ್ತೆ. ಅದಕ್ಕೆ ನಾವಿಬ್ರು ಹೋಯ್ತಾ ಇದ್ದೀವಿ.
ನಿಗಮ ಮಂಡಳಿ ಫೈನಲ್ ಏನಾಗುತ್ತೆ ಸರ್?
ಆ
ನಿಗಮ ಮಂಡಳಿ ಏನಾದ್ರು ಘೋಷಣೆ ಆಗುತ್ತೆ ಸರ್?
ಅದು ಅದು ಕೂಡ ಮಾತಾಡ್ತೀವಿ.
ಫೋಟೋ ತಗೊಳ್ಳೋಣ.